ಯಾರು ಅಂಥ ಘನಘೋರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದೀರೋ ಅಂಥ ಗಂಡಸರು ಬಾಯಿ ಮುಚ್ಕೊಂಡು ಬಂದು ನೀವು ಸರೆಂಡರ್ ಆಗಬೇಕು ಎಸ್ ಐ ಟಿ ಮುಂದೆಗಡೆ, ಸರ್ಕಾರ ಮುಂದೆ ನೀವು ಬಂದು ಶರಣಾಗಬೇಕು. ನಾವೆದ್ದು ನಿಲ್ಲದಿದ್ದರೆ ಮಹಿಳೆಯರ ಹಕ್ಕುಗಳನ್ನು, ಮಹಿಳೆಯರ ಘನತೆಗಾಗಿ, ಮಹಿಳೆಯರಿಗೋಸ್ಕರ ನಾವೆಲ್ಲೇನು ಹೋರಾಟ ಮಾಡುವಂಥ ಹೋರಾಟಗಾರ್ತಿಯ ಜೊತೆಯಾಗಿ ಸಾಕ್ಷಿಯಾಗಿದ್ದೇವೆ. ಮುಖ್ಯವಾಗಿ ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ, ಯುವ ಹೆಣ್ಣು ಮಕ್ಕಳುಗಳ ಮೇಲೆ ಆಗ್ತಿರುವಂತಹ ಅಮಾನುಷವಾದ ಹತ್ಯೆಗಳು, ಅತ್ಯಾಚಾರಗಳು ಮತ್ತು ಬೀಭತ್ಸವಾದ ಈ ಘಟನೆಗಳನ್ನು ನೆನೆಸ್ಕೊಂಡಾಗ ತುಂಬ ನಮಗೆ ನೋವು ಮತ್ತು ಖೇದ ಅಂತ ಅನ್ಸುತ್ತೆ. ಕಾರಣ ನಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತು. ಯಾಕೆ ಇದು ಇಷ್ಟೊಂದು ಓಪನ್ ಆಗಿ ನಾವು ಎಷ್ಟು ಚರ್ಚೆಯಾಗಿ ಮಾಡ್ತಾ ಇದ್ದೀವಿ, ಇಷ್ಟೊಂದು ಜನ ಮಾಧ್ಯಮ ಜೊತೆ ಸೇರ್ಕೊಂಡಿದ್ದೀವಿ ಅಂತಂದರೆ ನಿಮಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ, ಅತ್ಯಾಚಾರಗಳಾಗಿದ್ದಾವೆ, ಅಂಥ ಮಕ್ಕಳನ್ನ ಸಾಯಿಸಿದ್ದಾರೆ, ಅಂಥ ಮಕ್ಕಳನ್ನ ಹೂಳಿದ್ದಾರೆ. ಇದೆಲ್ಲ ಯಾರು ಮಾಡ್ತಾ ಇದ್ದಾರೆ? ಆ ನಾನು ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರು ಅಂಥ ಘನಘೋರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದೀರೋ ಅಂಥ ಗಂಡಸರು ಬಾಯಿ ಮುಚ್ಕೊಂಡು ಬಂದು ನೀವು ಸರೆಂಡರ್ ಆಗಬೇಕು ಎಸ್ ಐ ಟಿ ಮುಂದೆಗಡೆ, ಸರ್ಕಾರ ಮುಂದೆ ನೀವು ಬಂದು ಶರಣಾಗಬೇಕು, ಕಾನೂನು ಮುಂದೆ ನೀವು ಬಂದು ಶರಣಾಗಬೇಕು. ನೀವು ಶರಣಾಗಿಲ್ಲ ಅಂತಂದರೆ I I think the law will take its own course of action. ಹೀಗಿರುವಂಥ ಪರಿಸ್ಥಿತಿ ಒಂದಾಯಿತು ಅಂತಂದರೆ, ನಾವು ಪ್ರತಿದಿನ ನ್ಯೂಸ್ಗಳು ನಾವು ನೋಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಕಾದ್ರೆ ಅವ್ರಿಗೆ ಅವ್ರ ಮನೆಯವ್ರ ನೆನಪಿಗೆ ಬರಲಿಲ್ವಾ ಅಂತ ಒಂದು ಪ್ರಶ್ನೆ ನಮಗೆ ಕೇಳುವಂಥದ್ದು. ಏನಂತೀರಾ? ಇದನ್ನು ಒಂದು ವಿಷಯ, ಎರಡು ವಿಷಯ, ಮೂರು ವಿಷಯ ಇದು ಒಂದು ಕಡೆ ಆದರೆ, ಈ ಥರ ನೂರಾರು ವಿಷಯ ಆಗಿದೆ ಅಂತಂದರೆ ಇಷ್ಟು ವರ್ಷಗಳ ಕಾಲ ಜನ ಏನು ಮಾಡ್ತಾಯಿದ್ರು, ಸರ್ಕಾರಗಳು ಏನು ಮಾಡ್ತಾಯಿದ್ವು, ಹಾಂ ಆ ಭಾಗದ ಜನಪ್ರತಿನಿಧಿಗಳು ಏನು ಮಾಡ್ತಾಯಿದ್ರು, ಎಫ್ ಐ ಆರ್ಗಳು ಯಾಕೆ ಮೂಲೆ ಗುಂಪಾದವು? So what is this political pressure that we are speaking today? So ಎಲ್ಲ ಕಾಂಟೆಕ್ಸನ್ನು ಕೂಡ ಏನಿವತ್ತು ಮಹಿಳಾ ಆಯೋಗದ ಕಡೆಯಿಂದ ಹೋಗಿರೋ ಪತ್ರಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಹೋಮ್ ಮಿನಿಸ್ಟರ್ಗಳು ಸೇರಿಕೊಂಡು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಇದು ಸ್ವಾಗತಾರ್ಹವಾದ ಒಂದು ವಿಚಾರ, ಹೌದು. ಆದರೆ ಈ ಸಮಿತಿಯಲ್ಲಿ ನಾವು ಏನು ಹೇಳ್ತೀವಿ ಅಂದರೆ, ಪರಿಣಾಮಕಾರಿಯಾದ ಅನುಷ್ಠಾನಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಅವ್ರು ಏನೋ ಒಂದು ರಿಪೋರ್ಟ್ ತೊಗೊಂಬಂದು ಮತ್ತೆ ಅದನ್ನು ಪ್ರೆಷರೈಸ್ ಮಾಡ್ಕೊಂಡು ಮತ್ತೆ ಆಚೆ ಬರೋಂಥದ್ದು, there is no pressurise politics and they should not be pressurising politics. You got it? ಈಗಷ್ಟೇ ಬಂದ ಮಾಹಿತಿಯಲ್ಲಿ ಇಬ್ಬರು ಸೀನಿಯರ್ ಆಫೀಸರ್ ವಾಪಸ್ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ನೋ, ಅದಾಗಬಾರ್ದು. ಎಲ್ಲ ರೀತಿಯ ಬೆಂಬಲವನ್ನು ನಾವು ಅವ್ರಿಗೆ ಕೊಡಬೇಕಾಗ್ತದೆ. ನಮಗೇನು ಸತ್ಯಾಸತ್ಯತೆ ತಿಳ್ಕೊಳ್ಬೇಕು, ಅಲ್ಲಿ ಯಾರು ಜನ ನೊಂದಿದ್ದಾರೋ ಅವ್ರ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಅಂತ ನಮ್ಮದು ಹೋರಾಟ, ಒಂದು ಹೋರಾಟಗಾರ್ತಿಯರಾಗಿ. ಅದಕ್ಕೆ ಇಲ್ಲ ಅಂದ್ರೆ ಮತ್ತೆ ಎಂತ ಮಾಡೋದು? ನಾ ಹೇಳೋದು, ಈ ರಾಜಕೀಯ ಪಕ್ಷಗಳಲ್ಲಿ ರಾಜಕಾರಣಿಗಳು ಬಾಯಿ ಮುಚ್ಕೊಂಡು ಕುತ್ಕೊಳ್ಬಾರ್ದು. ಅಂಥ ಲಜ್ಗೆಟ್ ರಾಜಕಾರಣಿಗಳು ಯಾರು ಇತ್ತು ಅಂತಂದರೆ ನೀವೆಲ್ಲರೂ ಬಾಯಿಗಳ ಮುಚ್ಕೊಂಡು ಸೈಲೆಂಟಾಗಿ ಕೂತ್ಕೊಳ್ಳಿ, ಸರ್ಕಾರ ಆ ಕೆಲಸ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. You got it? ಇದು ನಾವು ನಿಮ್ಮ ವಿಷಯ ಮಾತಾಡ್ತಿಲ್ಲ, ನಮ್ಮಂಥ ಹೆಣ್ಮಕ್ಳು ಯಾರು ನೊಂದಿ ಬೆಂದು ಇವತ್ತು ಅವರು ಯಾ ತಾವು ಮಾಡಿದ ತಪ್ಪಿಗೆ ಇವತ್ತು ಜನ ಸತ್ತೋಗಿದ್ದಾರಲ್ಲ, ಅಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅಂತ ಒಬ್ಬ ಹ್ಯೂಮನ್ ರೈಟ್ಸ್ ಡಿಫೆಂಡರ್ಗಳಾಗಿ, ಸಾಮಾಜಿಕ ಹೋರಾಟಗಾರರಾಗಿ ಇವತ್ತು ನಾವು ಅದನ್ನು ನಿಮ್ಮ ಮಾಧ್ಯಮದ ಮೂಲಕ ನಾವು ಈ ಸಮಾಜಕ್ಕೆ ತಿಳಿಸ್ತಾ ಇದ್ದೇವೆ. ಸೌಜನ್ಯ ಪ್ರಕರಣ ಬೇರೆ ಆದರೂ ಕೂಡ ಇಲ್ಲಿ ಆ ವ್ಯಕ್ತಿ ಸಾಕ್ಷಿ ಪ್ರಜ್ಞೆಯಿಂದ ಬಂದು ನಿಂತ್ಕೊಂಡು ನಾನು ಇಷ್ಟು ಜನಗಳನ್ನ ಮಣ್ಣು ಮಾಡಿದ್ದೀನಿ, ನಾನು ಇಷ್ಟು ಜನಗಳನ್ನ ದಫನ್ ಮಾಡಿದ್ದೀನಿ ಅಂತ ಹೇಳೋ ವಿಚಾರ ಇದೆಯಲ್ಲ, ಅದು ತುಂಬ ನಮಗೆ ತುಂಬ ಕಾಡ್ತಿರುವಂಥದ್ದು. ಸೊ ಅಲ್ಲಿಗೆ ಸೌಜನ್ಯ ಬಿಡಿ, ಸೌಜನ್ಯ ಇಡೀ ದೊಡ್ಡ ಪ್ರಕ್ರಿಯೆ ಅದು ಬೇರೆ ಇದೆ. ಇವತ್ತು ಸಾಯಂಕಾಲ ಸಂಬಂಧಪಟ್ಟ ನಾಲ್ಕು ಗಂಟೆ ಮೀಟಿಂಗ್ ಆಗ್ತಾ ಇದೆ, ಅದು ಒಂದು ಕಡೆ ಅದ್ರ ಬಗ್ಗೆ ಬೇರೆ ಫೈಟ್ ನಮ್ದು ನಡೀತಾ ಇದೆ. ಆದರೆ ಇಲ್ಲಿ ಈ ವಿಚಾರ ನಾವೇನು ನೋಡ್ತಾ ಇದ್ದೀವಲ್ಲ, ಇದನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಎಸ್ ಐ ಟಿ ರಚನೆ ಮಾಡಿರೋದು ಬಂದು ಇಂಥ ವಿಷಯಗಳು ತಿಳ್ಕೊಳ್ಬೇಕು ಅಂತ, ಅದು I think that could be one of the issues of Soujanya.
You got it? Soujanya ಅಂತ ನೂರಾರು ಪ್ರಕರಣ ಆಗಿರಬೇಕಾದ್ರೆ ಇದು ಸತ್ಯಾಸತ್ಯತೆ ಬರಲಿ, ಅದು ಸತ್ಯಾಸತ್ಯತೆ ಆಚೆ ಬರಲಿ.